ನಿನ್ನೆ ಜೋರು ಜೋರಾಗಿ ಕಿತ್ತಾಡಿದ್ದ ಅಶ್ವಿನಿ ಗೌಡ ಮತ್ತು ರಘು ಈಗ ಈ ದಿನ ಲೈವ್ನಲ್ಲಿ ಬೆಳಗ್ಗೆನೇ ಎದ್ಬಿಟ್ಟು ಇಬ್ಬರು ಸಪ್ರೇಟಾಗಿ ಕೂತ್ಕೊಂಡು ಮಾತಾಡ್ತಾ ಇದ್ದಾರೆ. ಅಂದರೆ ರಘು ಏನು ಹೋಗಿರಲಿಲ್ಲ ಮಾತಾಡೋದಕ್ಕೆ ಅಶ್ವಿನಿ ಹತ್ರ. I think Ashwini ಗೌಡನೇ ರಘು ಹತ್ರ ಏನು ಕ್ಲಾರಿಟಿ ಕೊಡಬೇಕೆಲ್ಲ ಕೊಡೋದಕ್ಕೋಸ್ಕರವಾಗಿ ಕೂತ್ಕೊಂಡು ಮಾತಾಡ್ತಾ ಇದ್ದಾರೆ ಇಬ್ಬರೂ. ಆಗ ಇವಳೇನು ಅಂದ್ಕೊಂಡಿದ್ಲು ಅಶ್ವಿನಿ ಗೌಡ ಅಂದರೆ, ಈ ಥರ ಕ್ಲಾರಿಟಿ ಕೊಟ್ಬಿಟ್ರೆ ಮುಂದೆ ಏನಾದರೂ ನಾಮಿನೇಷನ್ಗೆ ಆಗಲಿ ಏನೋ ಸ್ವಲ್ಪ ಅವರಿಂದ ನಮಗೆ ಏನೋ ಪ್ರಾಬ್ಲಮ್ ಆಗೋದೆಲ್ಲ ತಡೆಯುತ್ತೆ, ತಡಿಬಹುದು ಅಂತ ಹೇಳಿ ಕ್ಲಾರಿಟಿ ಕೊಡೋದಕ್ಕೆ ಕೂತ್ಕೊಂಡ್ಬಿಟ್ಟಿದ್ದಾಳೆ. ಆ ದಿನ ಗೆಜ್ಜೆ ಸೌಂಡ್ ಆಗಿದ್ದು ಮತ್ತು ಹಾಗೆ ರಕ್ಷಿತಾ ಬಾತ್ರೂಮ್ನಲ್ಲಿ ಏನೇನು ಮಾಡ್ತಾ ಇದ್ಲು, ನನಗೆ ಸ್ವಲ್ಪ ಭಯ ಆಯಿತು ಅದನ್ನೆಲ್ಲ ನೋಡಿಬಿಟ್ಟು ಅಂತೆಲ್ಲ. ಮತ್ತು ಜಾಹ್ನವಿ ನಾನು ಈ ಥರ ಎಲ್ಲ ಗೆಜ್ಜೆ ಸೌಂಡ್ ಮಾಡೋಣ, ಸ್ವಲ್ಪ ಹೆದರಿಸೋಣ, ಮನೆಯಲ್ಲಿ ಈ ಥರ ಟಾಸ್ಕ್ ಮತ್ತು ಏನೇನಾದರೂ ಸ್ವಲ್ಪ ಮಾತುಕತೆ ಬಿಟ್ಟರೆ ಇನ್ನೇನು ನಡೀತಾ ಇಲ್ಲ, ಅದರಿಂದ ನಾವೇ ಸ್ವಲ್ಪ ಜೋಶಾಗಿ ಇದನ್ನೆಲ್ಲ ಮಾಡೋಣ ಅಂತ ಒಂದು ಐಡಿಯಾ ಮಾಡಿಕೊಂಡು ಹೀಗೆಲ್ಲ ಮಾಡಿದ್ವಿ ಅಂತ ಕ್ಲಾರಿಟಿ ಕೊಡ್ತಾ ಇದ್ದಾಳೆ ಅಶ್ವಿನಿ ಗೌಡ. ಏಕೆಂದರೆ ರಘುಗೆ ಸ್ವಲ್ಪ ಸಾಫ್ಟ್ ಕಾರ್ನರ್ ಬರಬೇಕಲ್ವ ಅಶ್ವಿನಿ ಗೌಡನ ಮೇಲೆ, ಅದರಿಂದ ಹೀಗೆಲ್ಲ ಮಾತಾಡ್ತಾ ಇದ್ದಾಳೆ. ತುಂಬ ಬ್ರೀಫಾಗಿ ವಿವರಣೆ ಕೊಡ್ತಾ ಇದ್ದಾಳೆ. ನಾನು ಸಮರ್ಥನೆ ಮಾಡ್ಕೊಳ್ಬೇಕು ಅಂತ ನಿಮ್ಮ ಜೊತೆ ಕೂತ್ಕೊಂಡು ಮಾತಾಡ್ತಾ ಇಲ್ಲ, ಇರೋದನ್ನು ನಾನು ಹೇಳಲೇಬೇಕಲ್ವ, ಏಕೆಂದರೆ ನೀವು ಕೂಡ ಟಿವಿಲಿ ನೋಡಿದ್ದೀರಾ, ಇಲ್ಲೇನು ನಡೀತು ಅಷ್ಟು ಕ್ಲಿಯರಾಗಿ ತೋರಿಸಿರೋದಿಲ್ಲ ಟಿವಿಲಿ ಅಂತ ಹೇಳಿ ಉದ್ದ ಉದ್ದವಾಗಿ ಮಾತಾಡ್ಕೊಂಡು ಕೂತಿದ್ದಾಳೆ ಅಶ್ವಿನಿ ಗೌಡ ರಘು ಹತ್ರ. ಬರೀ ಗೆಜ್ಜೆ ವಿಷಯ ಮತ್ತು ರಕ್ಷಿತನ ವಿಷಯ, ಹಾಗೆ ಗಿಲ್ಲಿ ಸಪೋರ್ಟ್ ಮಾಡಿದ ವಿಷಯ ಇದನ್ನೇ ಮಾತಾಡ್ತಾ ಇದ್ದಾಳೆ ಆಗ್ಲಿಂದ. ಗಿಲ್ಲಿ ಸಪೋರ್ಟ್ ಮಾಡಿದ್ರಿಂದ ಇವಳಿಗೆ ಒಂಥರ ಎಮೋಷ್ನಲ್ ಆಗಿ ಸಪೋರ್ಟ್ ಸಿಕ್ತಲ್ವ, ಅದರಿಂದ ನನಗೆ ಒಂದು ರಾತ್ರಿ ತೊಗೊಂಡ್ಬಿಟ್ಲು ಇವಳು, ನನಗೆ ಮತ್ತು ಜಾಹ್ನವಿಗೆ ಏನೇನೇನೇನೋ ಮಾತಾಡಿಬಿಟ್ಲು ಇವಳು. ಅದರಿಂದ ನನಗೂ ಸಹ ಒಂದು ಕೋಪ ಬಂದು ನಾನು ಇವಾಗೇನು ನೀವು ಮಾತುಕತೆ ಕೇಳಿಸ್ಕೊಂಡಿದ್ದೀರಾ ಹಾಗೆಲ್ಲ ನಾನು ಸಹ ಮಾತಾಡಿದೆ. ಅದು ಹೊರಗಡೆ ಹೀಗೆಲ್ಲ ಒಂದು ನನಗೆ ತಿರುವು ಹಾಕ್ಕೊಂಡಿದೆ ಅಂತ ಹೇಳಿ ನನಗೆ ಗೊತ್ತಾಗಲಿಲ್ಲ. ಆ ಒಂದು ಮಾತಿನ ಭರದಲ್ಲಿ ನಾನೇನೇನೋ ಮಾತಾಡಿದೆ, ಅವಳು ಏನೇನೋ ಮಾತಾಡಿದ್ರಿಂದ ಹೀಗೆಲ್ಲ ಆಯಿತು ಕತೆ ಅಂತ ವಿವರಿಸ್ತಾ ಇದ್ದಾಳೆ ಅಶ್ವಿನಿ ಗೌಡ. ರಘು ಏನು ಅದನ್ನು ಹೌದಾ ಓಕೆ ಅಂತೆಲ್ಲ ಕೇಳ್ಕೊಂಡು ಸುಮ್ಮನೆ ಕೂತಿದ್ದಾರೆ ಅಷ್ಟೇ ಹೊರತು, ಏಕೆಂದರೆ ಬ್ರೀಫಾಗಿ ಅವರು ನೋಡಿರ್ತಾರಲ್ವ, ಲೈವಲ್ಲೂ ನೋಡಿರ್ತಾರೆ. ಇವಳೇನೋ ಹೇಳಿಬಿಟ್ರೆ ಇವಳಿಗೆ ಹೆಂಗೆ ಬೇಕೋ ಹಾಗೆ ಹೇಳ್ಕೊಂಡ್ರೆ ಅಲ್ಲೇನು ರಕ್ಷಿತಂದೇ ಸರಿ ಅಂತ ಇವರೆಲ್ಲ ಜನಗಳೆಲ್ಲ ಮಾತಾಡ್ತಾ ಇದ್ದಾರೆ, ಪಬ್ಲಿಕ್ ಮಾತಾಡ್ತಾ ಇದೆ, ಮತ್ತು ಏನೋ ಈ ಟ್ರೋಲ್ ಪೇಜಸ್ ಮಾತಾಡ್ತಾ ಇದ್ದಾರೆ, ಹಾಗೆ ಫೋನ್ನಲ್ಲೂ ಸಹ ಕಾಮೆಂಟ್ಗಳಾಗಲಿ ಇದನ್ನೆಲ್ಲ ನೋಡಿಕೊಂಡೇ ಬಂದಿರ್ತಾರಲ್ವ. ಅಶ್ವಿನಿ ಗೌಡಂದು ತಪ್ಪೋ ಅಥವಾ ರಕ್ಷಿತಂದು ತಪ್ಪು ಅಂತ ಎಲ್ರಿಗೂ ಗೊತ್ತೇ ಇರುತ್ತೆ. ಇಲ್ಲೇನು 3 ಜನ ಬಂದಿದ್ದಾರೆ ಅವರೆಲ್ಲರೂ ಅಶ್ವಿನಿ ಗೌಡಂದೇ ತಪ್ಪು ಅಂತಲೇ ಅರ್ಥ ಮಾಡ್ಕೊಂಡು ಬಂದಿದ್ದಾರೆ ಒಳಗಡೆ. ರಿಷಾ ಮತ್ತು ರಘು ಇಬ್ಬರೂ ಸಹ ಅಶ್ವಿನಿಗೆ ಬುದ್ಧಿ ಕಲಿಸ್ಬೇಕು, ಕಾಕ್ರೋಚ್ಗೆ ಬುದ್ಧಿ ಕಲಿಸ್ಬೇಕು, ಜಾಹ್ನವಿಗೆ ಬುದ್ಧಿ ಕಲಿಸ್ಬೇಕು ಅಂತಾನೆ ಬಂದಿದ್ದಾರೆ.
ಹಾಗೆ ಅವತ್ತು ಒಂದು ಇಂಟರ್ವ್ಯೂಯಲ್ಲಿ ಮಂಜು ಭಾಷಿಣಿ ಹೇಳ್ತಾ ಇದ್ದರು, ದಾಲ್ ಮತ್ತು ರೈಸ್ ಅಥವಾ ಚಪಾತಿ ಏನೋ ಮಾಡಿದ್ಲಂತೆ ರಕ್ಷಿತಾ, ಎಲ್ರಿಗೂ ಮಾಡಿದ್ಲಂತೆ ಅವಳೊಬ್ಬಳೇ ನಿಂತ್ಕೊಂಡು. ಅದನ್ನು ನಾವು ದಾಲ್ ಮತ್ತು ರೈಸ್ ಮಾಡಿದ್ಲಂತೆ, ಅದನ್ನು ಅಶ್ವಿನಿ ಗೌಡ ಮತ್ತು ಜಾಹ್ನವಿ ತಿಂದೇನೆ ನಾವು ಚಪಾತಿ ಮಾಡ್ಕೊಳ್ತೀವಿ ಅಂತ ಹೇಳಿದ್ರಂತೆ. ಅದಕ್ಕೆ ಮಂಜು ಭಾಷಿಣಿಯವರು ಏನಕ್ಕೆ ತಿಂತಾ ಇಲ್ಲ ಅಂತ ಕೇಳಿದಾಗ, ಅವಳು ತಲೆಯೆಲ್ಲ ಕೆರ್ಕೊಂಡು ಕೊಳ್ಕೊಳ್ಕಾಗಿಂದು ಒಂದು ಕೈಯಲ್ಲಿ ಮಾಡಿರ್ತಾಳಲ್ವ, ಅದೆಲ್ಲ ಹೆಂಗೆ ತಿನ್ನೋಕ್ಕಾಗತ್ತೆ ಅಂತ ಇವರು ಅಶ್ವಿನಿ ಗೌಡ ಮತ್ತು ಜಾಹ್ನವಿ ಇಬ್ಬರೂ ಮಂಜು ಭಾಷಿಣಿಯವರಿಗೆ ಹೇಳ್ತಾ ಇದ್ರಂತೆ. ಹಾಗೆ ಸತೀಶ್ ಅವರು ಸಹ ಒಂದು ಇಂಟರ್ವ್ಯೂಯಲ್ಲಿ ಹೇಳ್ತಾ ಇದ್ದರು, ಈಗ ಮೊನ್ನೆ ಮೊನ್ನೆ ನಾನು ನೋಡಿದ್ದೀನಿ ಆ್ಯಕ್ಚುಲಿ, ತುಂಬ ಒಂದು ಕುಕ್ಕರ್ ಪೂರ ಪೊಂಗಲ್ ಮಾಡಿಟ್ಟಿದ್ದಾಳೆ ಅಶ್ವಿನಿ ಗೌಡ. ಧನುಷ್ ಮತ್ತು ಧ್ರುವು ಎಲ್ಲರೂ ಚಪಾತಿ ಹೀಗೆಲ್ಲ ತಿನ್ಕೊಂಡ್ರು. ಪೊಂಗಲ್ನ ಸ್ವಲ್ಪ ಜನ ಅಷ್ಟೇ ಬಳಸ್ಕೊಂಡಿದ್ದು, ಇನ್ನು ಮಿಕ್ಕಿದ್ದು ಮುಕ್ಕಾಲು ಕುಕ್ಕರ್ ಪೊಂಗಲ್ನು ಸಹ ಡಸ್ಟ್ಬಿನ್ಗೆ ಹಾಕಿದ್ರಂತೆ. ಅದಕ್ಕೆ ಸತೀಶ್ ಹೇಳ್ತಾ ಇದ್ರು ಒಂದು ಇಂಟರ್ವ್ಯೂಯಲ್ಲಿ, ಹೀಗೆಲ್ಲ ಒಂದು ವೇಸ್ಟ್ ಮಾಡೋ ಬದಲು ಫ್ರಿಜ್ಗೆ ಎತ್ತಿಟ್ಟಿದ್ದಿದ್ರೆ ಅದನ್ನೇ ಮಾರ್ನಿಂಗ್ಗೆ ಮತ್ತೆ ಬಿಸಿ ಮಾಡಿ, ಓವನ್ ಇತ್ತು, ಬಿಸಿ ಮಾಡಿಕೊಂಡು ಬ್ರೇಕ್ಫಾಸ್ಟ್ಗೆ ಕೊಡಬಹುದಿತ್ತಲ್ವ, ತುಂಬ ವೇಸ್ಟ್ ಮಾಡ್ತಾರೆ, ಕೊಳ್ಕೊಳಕಾಗಿಟ್ಕೊಂಡಿರ್ತಾರೆ ಅಂಥದ್ರಲ್ಲಿ ಅವರು ರಕ್ಷಿತನ ವಿಷಯವಾಗಿ ಮಾತಾಡ್ತಾ ಇದ್ದಾರೆ ನೋಡಿ ಅಂತ ಸತೀಶ್ ಹೇಳ್ತಾ ಇದ್ರು. ಈಗ ಲೈವ್ನಲ್ಲಿ ಬರ್ತಾ ಇದೆ, ರಿಷಾ ಗೌಡ ರಾತ್ರಿ ಪಾತ್ರೆ ತೊಳಿಬೇಕಿತ್ತಂತೆ, ಗ್ಲೌಸ್ ಇಲ್ಲದೆ ಇರೋ ಕಾರಣ ಪಾತ್ರೆ ತೊಳಿಲಿಲ್ಲ. ಅದಕ್ಕೆ ಪಾತ್ರೆ ಎಲ್ಲ ಹಾಗೆ ಬಿದ್ದಿದ್ರಿಂದ ರಕ್ಷಿತಾ ಅಥವಾ ಧ್ರುವ್ ಇಬ್ಬರಲ್ಲಿ ಒಬ್ಬರು ತೊಳೆದಿರಬಹುದೇನೋ ಅಂತ ಮಾತಾಡ್ಕೊಳ್ತಾ ಇದ್ದಾರೆ. ಈಗಲೂ ಸಹ ಪಾತ್ರೆ ಒಂದೆರಡು ಬೇಕು ತಿಂಡಿ ಮಾಡೋದಕ್ಕೆ ತೊಳ್ಕೊಡಿ ಅಂತ ಹೇಳಿದಾಗ, ನಾನು ಗ್ಲೌಸ್ ಬರೋವರೆಗೂ ತೊಳೆಯೋದಿಲ್ಲ, ನನ್ನ ಕೈಯೆಲ್ಲ ನೈಸಾಗಿದೆ ಅಲ್ವಾ, ಆಮೇಲೆ ರಫ್ ಆಗಿಬಿಡತ್ತೆ ಅಂತ ರಿಷಾ ಮಾತಾಡ್ತಾ ಇದ್ದಾರೆ. ಅದಕ್ಕೆ ರಕ್ಷಿತಂಗೆ ಹೇಳ್ತಾ ಇದ್ದಾರೆ ನೋಡಿ ರಿಷಾ, ರಕ್ಷಿತಾ ಇವಾಗ ಸ್ವಲ್ಪ ಒಂದೆರಡು ಪಾತ್ರೆಗಳು ಬೇಕಂತೆ ತೊಳೆದ್ಬಿಡು ಅಂತ, ನಾನು ಗ್ಲೌಸ್ ಬಂದಮೇಲೆ ತೊಳಿತೀನಿ ಅಂತ. ಅದಕ್ಕೆ ರಕ್ಷಿತಾ ತೊಳೆಯೋಕ್ಕೆ ಹೋದ್ಲು, ಪಾಪ ಒಂದು ಸೆಕೆಂಡ್ಗೆ ಓಡಿ ಹೋದ್ಲು ತೊಳೆಯೋದಕ್ಕೆ ಅಂತ. ಯಾಕೆಂದರೆ ಅವಳಿಗೆ ಪಾತ್ರೆಗಳನ್ನೆಲ್ಲ ತೊಳೆಯೋದಕ್ಕೆ ಅಥವಾ ಅಡುಗೆ ಮನೇಲಿ ಏನೇನಾದರೂ ಕೆಲಸ ಮಾಡೋದಕ್ಕೆ ತುಂಬ ಇಷ್ಟ ಇದೆಯಂತೆ. ಅದರಿಂದ ನನ್ನನ್ನು ಅಡುಗೆ ಮನೇಲೇ ಇಡಿ, ನನ್ನನ್ನು ಬೇರೆ ಕಡೆ ಕೆಲಸಕ್ಕೆ ಹಾಕಬೇಡಿ ಅಂತ ಹೇಳ್ತಾ ಇದ್ಲು ನಿನ್ನೆ. ಯಾರ್ಯಾರಾದರೂ ಏನೇನು ಕೆಲಸ ಮಾಡಬೇಕು ಅಂತ ಡಿವೈಡ್ ಮಾಡ್ತಾ ಇರ್ತಾರಲ್ವ, ಆವಾಗ ಹಂಗೆ ಹೇಳ್ತಾ ಇದ್ಲು. ಈಗ ಅವಳಿಗೆ ಅಡುಗೆ ಮನೆಯಲ್ಲಿ ಪಾತ್ರೆ ತೊಳೆಯೋದಕ್ಕೆ ಒಂದು ಗ್ಲೌಸ್ ಬರುತ್ತೆ, ಅದು ಹೆಂಗಿರುತ್ತೆ ಅನ್ನೋದು ಸಹ ಗೊತ್ತಿಲ್ಲ ರಕ್ಷಿತಂಗೆ. ಯಾಕಂದರೆ ಅವಳು ಸಾದಾ ಸೀದಾ ಹುಡುಗಿ ಮತ್ತು ಬರೆಗೈಯಲ್ಲೇ ಪಾತ್ರೆ ತೊಳೆದು ರೂಢಿ ಅನಿಸುತ್ತೆ, ಕೆಲಸ ಮಾಡಿ ರೂಢಿ ಅಲ್ವಾ. ಅದರಿಂದ ಒಂದು ಅವಳಿಗೇನು ಈ ಥರ ಬೇರೆಯವ್ರ ಥರ ಒಂದು ಸ್ಟೈಲ್ ಮಾಡಬೇಕು ಅಥವಾ ಚೆನ್ನಾಗಿರೋ ಡ್ರೆಸ್ ಹಾಕ್ಕೊಳ್ಬೇಕು, ಮೇಕಪ್ ಮಾಡ್ಕೊಳ್ಬೇಕು ಅಂತ ಏನು ಆ ಹುಡುಗಿಗೆ ಮನಸ್ಸಿನಲ್ಲಿಲ್ಲ. ಅವಳಿಗೆ ಏನು ಅನಿಸುತ್ತೆ ಅದನ್ನು ಮಾಡಿಕೊಂಡು ಮಾತಾಡಿಕೊಂಡು ಹೋಗ್ತಾ ಇರ್ತಾಳೆ. ನೇರ ದಿಟ್ಟ ನಿರಂತರವಾಗಿ ಇದ್ದಾಳೆ ಅವಳಂತೂ.
ಯಾರು? ರಕ್ಷಿತಾ. ಅದರಿಂದ ಗ್ಲೌಸ್ ಬರುತ್ತಾ, ಯಾವ ಥರ ಇರುತ್ತೆ ಅಂತ ರಿಷನ್ನ ಕೇಳ್ತಾ ಇದ್ದಾಳೆ. ಪಾತ್ರೆ ತೊಳೆಯೋದಕ್ಕೂ ಗ್ಲೌಸ್ ಬರುತ್ತಾ, ಅದು ಹೆಂಗಿರುತ್ತೆ ಅಂತ ರಿಷನ್ನ ಕೇಳ್ತಾ ಇದ್ದಾಳೆ ರಕ್ಷಿತಾ. ಅಂದರೆ ಮಾಡೋರಿದ್ರೆ ನೋಡಿ ಯಾರಾದರೂ ಮಾಡಿಸ್ಕೊಳ್ತಾನೆ ಇರ್ತಾರೆ. ಈಗ ರಕ್ಷಿತನಿಗೆ ರಾತ್ರಿ ಅವಳೇ ಅನಿಸುತ್ತೆ ಪಾತ್ರೆ ತೊಳೆದಿರೋದು, ಗೊತ್ತಿಲ್ಲ ನನಗೆ. ಈಗಲೂ ಸಹ ಪಾತ್ರೆ ತೊಳೆಯೋದಕ್ಕೆ ಇವರು ಹೇಳಿ ಮತ್ತೆ ಮತ್ತೆ ಇವಳ ಹತ್ರ ಪಾತ್ರೆಗಳನ್ನು ತೊಳಸ್ತಾ ಇದ್ದಾರೆ. ಅಂದರೆ ರಿಷಾ ಹೇಳಿದ್ಲು, ಪಾಪ ತುಂಬ ಕೆಲಸ ಮಾಡ್ತಾ ಇದ್ದಾಳೆ, ನಾನು ಬಂದಾಗಲಿಂದ ನೋಡ್ತಾ ಇದ್ದೀನಿ ಅಂತ. ಅದಕ್ಕೆ ಸ್ಪಂದನ ಹೇಳಿದ್ಲು, ತೊಳೆದ್ಬಿಡು ಮತ್ತೆ ನೀನ್ಯಾಕೆ ರಾತ್ರಿ ತೊಳಿಲಿಲ್ಲ ಅಂತೆಲ್ಲ ಕೇಳಿದಾಗ, ನಾನು ಗ್ಲೌಸ್ ಬರೋವರೆಗೂ ತೊಳೆಯೋದಿಲ್ಲ, ಯಾರಾದರೂ ತೊಳ್ಕೊಳ್ಳಿ ಬೇಕಾದರೆ ಅಂತ ರಿಷಾ ಹೇಳ್ತಾ ಇದ್ದಾಳೆ. ರಿಷಾ ಅಂತೂ ಬಂದಾಗಲಿಂದ ಒಂದು ಕೆಲಸ ಮಾಡಿಲ್ಲ, ಸುಮ್ಮನೆ ಒಂದು ಎದ್ದ ತಕ್ಷಣ ಸ್ನಾನ ಮಾಡಿಕೊಂಡು ಸ್ಟೈಲಾಗಿ ಒಂದು ಬಟ್ಟೆ ಹಾಕ್ಕೊಂಡು ಓಡಾಡ್ತಾ ಇದ್ದಾಳೆ. ಪಾಪ ರಕ್ಷಿತಾ ಈಗಲೂ ಸಹ ಇನ್ನೂ ಪಾತ್ರೆ ತೊಳಿತಾನೇ ಇದ್ದಾಳೆ. ಲೈವ್ನಲ್ಲಿ ಬರ್ತಾ ಇದೆ, ರಾತ್ರಿನೂ ತೊಳೆದಿರಬಹುದು, ಈಗಲೂ ಪಾತ್ರೆ ತೊಳಿತಾ ಇದ್ದಾಳೆ ನೋಡಿ. ರಕ್ಷಿತಂಗೆ ಹೀಗೆಲ್ಲ ಒಂದು ಸ್ಟೈಲಾಗಿರಬೇಕು ಅಥವಾ ಆ್ಯಕ್ಟಿವ್ ಆಗಿ ತುಂಬ ಇದ್ದಾಳೆ ಮಾತ್ರ, ಮನಸ್ಸಿನಲ್ಲಿ ಒಂದು ಹೊರಗಡೆ ಒಂದು ಇರಬೇಕು. ಈಗ ನಿನ್ನೆ ಸೂರಜ್ ಬಂದರು ಅಲ್ವಾ, ಎಲ್ಲ ಹುಡುಗಿರು ಸಹ ಸೂರಜ್ ವಿಷಯವಾಗಿ ಒಂದು ಚೆನ್ನಾಗಿದ್ದಾರೆ ಅನ್ನೋ ಥರ ಒಂದು ಮನಸ್ಸಿನಲ್ಲಿ ಇಟ್ಕೊಂಡಿದ್ದಾರೆ. ಆದರೆ ರಕ್ಷಿತಂಗೂ ಏಜು ಒಂದು 25-24 ಆಗಿದೆ. ಆದರೆ ಅವಳು ಇನ್ನೂ ಒಂದು ಚಿಕ್ಕ ಹುಡುಗಿಯಾಗಿ ಮುಗ್ಧ ಮನಸ್ಸಿನವಳಾಗಿರೋದ್ರಿಂದ ಅವಳಿಗೆ ಆ ಫೀಲ್ ಏನು ಬರಲಿಲ್ಲ. ಅಂದರೆ ಹುಡುಗ ಚೆನ್ನಾಗಿದ್ದಾನೆ, ನಾನು ಇವನನ್ನು ಇಂಪ್ರೆಸ್ ಮಾಡಬೇಕು, ಚೆನ್ನಾಗಿರೋ ಬಟ್ಟೆಗಳನ್ನು ಹಾಕ್ಕೊಳ್ಬೇಕು ಇನ್ಮೇಲಾದ್ರೂ, ಮತ್ತು ಮೇಕಪ್ ಮಾಡ್ಕೊಳ್ಬೇಕು ಅಂತ ಏನೂ ಸಹ ರಕ್ಷಿತನ ಮನಸ್ಸಿನಲ್ಲಿ ಬಂದಿಲ್ಲ. ಅವಳಾಯಿತು, ಅವಳ ಕೆಲಸ ಆಯಿತು, ಯಾರಾದರೂ ಮಾತಾಡಲಿ ಬಿಡಲಿ, ನಾನಂತೂ ಎಲ್ಲರ ಜೊತೆನೂ ಒಂದು ಚೆನ್ನಾಗಿರಬೇಕು, ಪಟ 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 ಅಂತ ಮಾತಾಡಿಕೊಂಡು ಚೆನ್ನಾಗಿ ಕೆಲಸ ಮಾಡಿಕೊಂಡೇ ಆಗಲಿ, ಅಥವಾ ಒಂದು ಅವಳಿಗೇನು ಬರುತ್ತೆ ಅದನ್ನು ಮಾತಾಡಿಕೊಂಡು, ಅವಳಿಗೇನು ಅನಿಸುತ್ತೆ ಅದನ್ನು ಮಾಡಿಕೊಂಡು ಈ ಮನೇಲಿ ತನ್ನಷ್ಟಕ್ಕೆ ತಾನೇ ಇರೋದಕ್ಕೆ ಅವಳು ತುಂಬ ಇಷ್ಟಪಡ್ತಾಳೆ. ಅವ್ರು ನೋಡಲಿ ಇವ್ರು ನೋಡಲಿ, ನನ್ನನ್ನು ಕ್ಯಾಮ್ರಾ ನೋಡ್ತಾ ಇದೆ ಅಂತ ಹೇಳಿ ಎಲ್ಲರೂ ಒಂದೊಂದು ಸ್ವಲ್ಪ ಮುಖವಾಡನಾದರೂ ಹಾಕ್ಕೊಂಡಿರ್ತಾರೆ. ರಕ್ಷಿತಾ ಮಾತ್ರ ನಮಗೆ ಅಥವಾ ನಿಮಗೆ ಎಲ್ರಿಗೂ ಇವಳ ಹತ್ರ ಏನು ಮುಖವಾಡ ಇಲ್ಲ, ಅವಳು ಇರೋದೇ ಹೀಗೆ ಅಂತೆಲ್ಲ ಅನ್ನಿಸ್ತಾ ಇದೆ ಅಲ್ವಾ. ಅಶ್ವಿನಿ ಗೌಡ ಲೈವ್ನಲ್ಲಿ ತೋರಿಸ್ತಾ ಇದ್ದಾರೆ, ಇನ್ನೂ ಸಹ ರಘುವಿನ ಜೊತೆ ಮಾತಾಡ್ತಾನೆ ಇದ್ದಾಳೆ. ಅಂದರೆ ರಘು ನಿನ್ನೆ ಬಂದ್ಬಿಟ್ಟು ಒಂದು ನರಕನೇ ತೋರಿಸ್ಬಿಟ್ರು ಅಂತ ಅನಿಸುತ್ತೆ ಅಶ್ವಿನಿ ಗೌಡಂಗೆ. ಏಕೆಂದರೆ ನಿನ್ನೆ ನರಕ ಚತುರ್ದಶಿ ಇತ್ತಲ್ವ, ಅದರಿಂದ ನರಕನೇ ತೋರಿಸ್ಬಿಟ್ರು ಅಂತ ನನಗಂತೂ ಅನ್ನಿಸ್ತಾ ಇದೆ. ಏಕೆಂದರೆ ಲೈವ್ನಲ್ಲಿ ತೋರಿಸ್ತಾ ಇದ್ದಾಗ ಸುಮ್ಮನೆ ಒಂದು ಕಡೆ ಮೂಲೆಯಲ್ಲಿ ಕೂತ್ಕೊಂಡ್ಬಿಟ್ಟಿದ್ಲು ಅಶ್ವಿನಿ ಗೌಡ.
ಜಾಸ್ತಿ ಯಾರ ಹತ್ರನೂ ಮಿಂಗಲ್ ಆಗ್ತಾ ಇರಲಿಲ್ಲ. ಲೈವ್ನಲ್ಲಂತೂ ತುಂಬ ಡಲ್ಲಾಗಿ ಕುತ್ಕೊಂಡ್ಬಿಟ್ಟಿದ್ಲು ಅಶ್ವಿನಿ ಗೌಡ. ಅದೇ ಹೇಳದ್ನಲ್ವಾ, ನಿನ್ನೆ ನರಕನೇ ನೋಡಿಬಿಟ್ಲು ಅಂತ ಅನ್ನಿಸ್ತಾ ಇದೆ, ನರಕ ಚತುರ್ದಶಿ ಆಗಿರೋದ್ರಿಂದ. ಆದರೆ ಈ ದಿನ ಇಬ್ಬರು ಮಾತಾಡ್ತಾ ಕೂತಿದ್ದಾರೆ, ಇನ್ನೂ ಮಾತಾಡ್ತಾ ಇದ್ದಾರೆ. ಅಂದರೆ ಅವಳಿಗೆ ಏನೇನು ಅನಿಸುತ್ತೆ ಎಲ್ಲವನ್ನ ರಘುಗೆ ಹೇಳ್ತಾ ಹೋಗ್ತಾ ಇದ್ದಾಳೆ. ಅವಳು ಒಳ್ಳೆತನದ ವಿಷಯವಾಗಿ, ಮತ್ತು ಅವಳು ಹೀಗೆಲ್ಲ ಆಗಬಾರ್ದಿತ್ತು, ನನಗೂ ತುಂಬ ಫೀಲ್ ಆಗ್ತಾ ಇದೆ ರಕ್ಷಿತನ ವಿಷಯವಾಗಿ. ರಕ್ಷಿತಾ ತುಂಬ ಚಿಕ್ಕವಳು ಅಂದ್ರೂ ನಾವು ಹೀಗೆಲ್ಲ ಮಾಡಬಾರ್ದಿತ್ತು ಅಂತೆಲ್ಲ ಹೇಳ್ತಾ ಇದ್ದಾಳೆ. ಈ ಮನೆಯಲ್ಲಿ ಯಾರಿಗೆ ಏನೇ ಆದರೂ ಸಹ ಅಶ್ವಿನಿ ಗೌಡನೇ ಅಂತೆ ಮೊದಲು ಅದನ್ನು ಅಪೋಸ್ ಮಾಡೋದು, ಅಂದರೆ ಸ್ಟ್ಯಾಂಡ್ ತಗೊಳ್ಳೋದು ಅಶ್ವಿನಿ ಗೌಡನೇ ಆಗಿರ್ತಾಳಂತೆ. ಇನ್ಯಾರು ಸ್ಟ್ಯಾಂಡ್ ತಗೊಳ್ಳೋದಿಲ್ಲ, ನಾನೇ ಮಾತ್ರ ಮುಂದೆ ಬರ್ತೀನಿ, ಎಲ್ಲರೂ ಹಿಂದೆನೇ ಉಳಿದ್ಬಿಡ್ತಾರೆ ಅಂತ ಅಶ್ವಿನಿ ಗೌಡ ಹೇಳ್ತಾ ಇದ್ಲು. ಹಾಗೆಯೇ ನಿಮಗೂ ಏನಾದರೂ ಮುಂದೆ ಯಾರ ಹತ್ರನಾದರೂ ಯಾರ ಜೊತೆಗಾದರೂ ಏನಾದರೂ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬಂದೇ ಆಗಲಿ ಅಥವಾ ಜಗಳಗಳೇ ಆದಾಗಲೂ ಸಹ ನಾನೇ ಮುಂದೆ ಬರ್ತೀನಿ, ಬೇಕಾದರೆ ನೋಡಿ, ಇನ್ಯಾರೂ ಬಂದಿರೋದಿಲ್ಲ ಅಂತ ಈಗಲೇ ಸಪೋರ್ಟ್ ಮಾಡ್ತಾ ಇದ್ದಾಳೆ ರಘುಗೆ. ಹಾಗೆ ಧ್ರುವಂತ್ಗಂತೂ ತುಂಬ ತಲೆಗೆ ಹುಳು ಬಿಟ್ಟಂಗೆ ಆಗ್ಬಿಟ್ಟಿದೆ. ನಾನು ಇರೋದೇ ಹೀಗೆ ಅಲ್ವಾ, ಯಾಕೆ ಬಂದು ಬಂದು ಎಲ್ಲರೂ ಬಂದವರೆಲ್ಲರೂ ನನಗೆ ಮುಖವಾಡ ಹಾಕ್ಕೊಂಡಿದ್ಯಾ ಮುಖವಾಡ ಹಾಕ್ಕೊಂಡಿದ್ಯಾ ಅಂತ ಹೇಳ್ತಾ ಇರ್ತಾರೆ ಅಂತ ಹೇಳಿ ನಿನ್ನೆ ರಾತ್ರಿ ಚಂದ್ರನ ಹತ್ರ ಹೇಳ್ಕೊಂಡು ಅಳ್ತಾ ಇದ್ದಿದ್ದನ್ನು ಎಲ್ಲ ನೋಡಿದ್ದೀವಲ್ವ. ಹಾಗೆಯೇ ಈ ದಿನವೂ ಸಹ ಸ್ವಲ್ಪ ಡಲ್ಲಾಗೇ ಇದ್ದರು. ಮತ್ತು ಜಾಹ್ನವಿ ಹತ್ರನೂ ಹಿಂಗೆಲ್ಲ ಮಾತಾಡ್ತಾ ಇದ್ರು. ಬಂದವರು ಎಲ್ಲ ಹಿಂಗೆ ಹೇಳ್ತಾ ಇದ್ದಾರಲ್ವ ನನಗೆ, ಅದಕ್ಕೆ ನನಗೆ ಸ್ವಲ್ಪ ಬೇಜಾರಾಗ್ತಾ ಇದೆ. ಅಂದರೆ ಇನ್ನೊಂದು ಅರ್ಥ ಮಾಡ್ಕೊಂಡಿದ್ದೀನಿ ನಾನು, ನನ್ನನ್ನು ವೀಕ್ ಮಾಡಿದಾಗ ನಾನು ವೀಕ್ ಆಗಿಬಿಡ್ತೀನಲ್ವ, ಆವಾಗ ಅವ್ರುಗಳಿಗೆಲ್ಲ ಒಂದು ಉಪಯೋಗ ಆಗುತ್ತೆ ಅನ್ನೋ ಸಲುವಾಗಿ ಹೀಗೆಲ್ಲ ಮಾತಾಡ್ತಿರ್ಬೋದೇನೋ ಅನ್ನೋ ಥರ ಜಾಹ್ನವಿ ಹತ್ರ ಮಾತಾಡ್ತಾಯಿದ್ರು. ಅದು ಮೈಕ್ ಇಲ್ಲದೇ ಮಾತಾಡ್ತಾಯಿದ್ರು. ಆಗ ಬಿಗ್ ಬಾಸ್ ಹೇಳಿದ್ರು ಮೈಕ್ ಹಾಕ್ಕೊಳ್ಳಿದ್ದೀವಿ ಧ್ರುವಂತ್ ಅಂತ. ಧ್ರುವಂತ್ ಅಂತೂ ಈ ನಡುವೆ ಮೈಕ್ ಮರೀತಾನೆ ಇರ್ತಾರೆ. ಯಾವಾಗಲೂ ಸಹ ಜಾಸ್ತಿ ಅವರು ಮೈಕ್ ಇಲ್ಲದೇ ಮಾತಾಡೋದನ್ನು ರೂಢಿ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಅವ್ರ ತಲೆಯಲ್ಲಿ ಏನು ನೋಡ್ತಾ ಇರತ್ತೆ ಅನ್ನೋದು ನನಗಂತೂ ಗೊತ್ತಿಲ್ಲ. ಆದರೆ ಅದೇ ಈ ಥರ ಯಾಕೆ ಹೇಳ್ತಾರೆ ನನಗೆ ಮುಖವಾಡ ಅಂತ ಯಾಕೆ ಹೇಳ್ತಾರೆ ಅನ್ನೋದೇ ತಲೆಯಲ್ಲಿ ಓಡ್ತಾ ಇದೆ ಅನಿಸುತ್ತೆ. ಅದರಿಂದ ಅವ್ರಿಗೆ ಏನು ಮಾಡಬೇಕು ಎತ್ತ ಮಾಡಬೇಕು ಅಂತ ಗೊತ್ತಾಗ್ತಾನೇ ಇಲ್ಲ. ನಿನ್ನೆನೂ ರಿಷಾ ಅಷ್ಟೊಂದು ಸರ್ತಿ ಮಾತಾಡಿಸ್ತಾ ಇದ್ಲು ಲೈವ್ನಲ್ಲಿ, ನಾವು ನೋಡ್ತಾ ಇದ್ವಲ್ವ ಆವಾಗ. ಧ್ರುವಂತ್ ಧ್ರುವಂತ್ ಅಂತ ಕರೆದು ಕರೆದು ಮಾತಾಡಿಸ್ತಾ ಇದ್ರು ಅವರು ಧ್ರುವಂತ್ ಅವ್ರಿಗೆ ಕಿವಿನೇ ಕೇಳದೆ ಇರೋ ಥರ ಓಡಾಡ್ತಾ ಇದ್ರು. ಕೊನೆಗೂ ಯಾಕೆ ಇಷ್ಟೊಂದು ಜಂಬ ನನಗೆ, ಈ ಥರದ್ದು ಕಂಡ್ರೆ ಮೈಯೆಲ್ಲ ಉರಿಯುತ್ತೆ, ಈ ಥರದವ್ರನ್ನ ಕಂಡ್ರೆ ಮೈಯೆಲ್ಲ ಉರಿಯುತ್ತೆ ಅಂತ ಹೇಳಿ ಗಿಲ್ಲಿಯವ್ರ ಹತ್ರ ಮಾತಾಡ್ತಾ ಇದ್ರು ರಿಷಾ ಗೌಡ. ಆಗ ಇದನ್ನು ಕೇಳಿಸ್ಕೊಂಡೋ ಏನೋ ಧ್ರುವಂತ್ ಬಂದುಬಿಟ್ಟು ಒಂಥರ ನಮಸ್ತೆ ಮಾಡ್ಕೊಂಡು ಹೇಳ್ತಾಯಿದ್ರು, ಸಾರಿ ಮೇಡಮ್, ಸಾರಿ ರಿಷಾ ಅವರೇ, ನನಗೆ ತಲೇಲಿ ಏನೇನೋ ಓಡ್ತಾ ಇದೆ, ನೀವು ತಪ್ಪು ತಿಳ್ಕೊಳ್ಬೇಡಿ ನನಗೆ, ನಾನು ಈ ದಿನ ಯಾರನ್ನೂ ಸಹ ಅಷ್ಟಾಗಿ ಮಾತಾಡ್ಸೇ ಇಲ್ಲ, ಅದರಿಂದ ನಿಮ್ಮನ್ನು ಸಹ ಮಾತಾಡ್ಸೋದಕ್ಕೆ ನಾನು ಬರಲಿಲ್ಲ, ನನ್ನ ತಲೇಲಿ ಏನೇನೋ ಓಡ್ತಾ ಇರೋದ್ರಿಂದ ಅಂತ ಹೇಳಿಬಿಟ್ಟು ಹೋದರು. ಈ ನಡುವೆ ಪೂಜೆ ಅಂತೂ ತುಂಬ ಮಾಡ್ತಾ ಇದ್ದಾರೆ ಅನಿಸುತ್ತೆ. ಮೊದಲು ಮಾಡ್ತಾಯಿದ್ರೋ ಏನೋ ಗೊತ್ತಿಲ್ಲ, ಆದರೆ ನಮಗೆ ತೋರಿಸ್ತಿರ್ಲಿಲ್ಲ. ಈಗ ಲೈವ್ನಲ್ಲಿ ದಿನ ಅವರೇ ಪೂಜೆ ಮಾಡೋದನ್ನು ತೋರಿಸ್ತಾನೇ ಇದ್ದಾರೆ. ಈಗ ಲೈವ್ನಲ್ಲಿ ಏನು ನಡೀತಾ ಇದೆ ಅಂದರೆ, ರಿಷಾ ಜಾಹ್ನವಿ ಹತ್ರ ಹೇಳ್ತಾ ಇದ್ದಾರೆ, ನೀವು ಯಾಕೆ ಅವ್ರನ್ನ ಒಂದು ಬೆಂಬಲಿಸ್ಕೊಂಡು ಮಾತಾಡ್ತಾ ಇರ್ತೀರಾ? ಅವ್ರದ್ದೇನು ಏನಾದರೂ ತಪ್ಪಿದರೆ ತಪ್ಪು ಒಂದೆರಡು ಮೂರು ಪದಗಳನ್ನ ಹೇಳಿದ್ರೂ ಸಾಕು, ಅದನ್ನು ತಪ್ಪು ಅಂತಲೇ ಹೇಳಿ. ಇಷ್ಟುದ್ದ ಇಷ್ಟುದ್ದ ತಪ್ಪು ಮಾಡಬೇಕು ಅಂತ ಏನಿಲ್ಲ. ಯಾರಾದರೂ ಈಗ ಅಶ್ವಿನಿ ಗೌಡನೇ ನಿಮ್ಮ ಕ್ಲೋಸ್ ಫ್ರೆಂಡ್ ಆಗಿರೋದ್ರಿಂದ ಅವರೇನಾದರೂ ತಪ್ಪು ಮಾಡಿದರೆ ತಪ್ಪು ಅಂತಲೇ ಹೇಳಿ, ಆ ಒಂದು ಅಧಿಕಾರ ನಿಮಗಿದೆ. ಹೊರಗಡೆ ಇದು ಚೆನ್ನಾಗಿ ಕಾಣಿಸ್ತಾ ಇಲ್ಲ, ನಾನು ನೋಡ್ಕೊಂಡು ಬಂದು ಹೇಳ್ತಾ ಇದ್ದೀನಿ, ನೀವು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ ಅಂತೆಲ್ಲ ಹೇಳ್ತಾ ಇದ್ದಾರೆ. ತುಂಬ ಬ್ರೀಫಾಗಿ ಚೆನ್ನಾಗಿ ಹೇಳ್ತಾ ಇದ್ದಾರೆ. ಅಲ್ಲೇನು ನಮಗೇನು ಲೈವ್ನಲ್ಲೇ ಆಗಲಿ ಮಾಮೂಲಿ ನೈಟ್ ಶೋ ಅಲ್ಲೇ ಆಗಲಿ ತೋರಿಸಿದ್ರು, ಅದನ್ನೆಲ್ಲ ನಾವೇನು ಅರ್ಥ ಮಾಡ್ಕೊಂಡಿದ್ದೀವಿ ಅದನ್ನು ಚೆನ್ನಾಗೇ ಬಿಡಿಸಿ ಬಿಡಿಸಿ ಜಾಹ್ನವಿಗೆ ಹೇಳ್ತಾ ಇದ್ದಾರೆ ರಿಷಾ ಗೌಡ. ಸೊ ಆಮೇಲೆ ಧ್ರುವಂತು ಸಹ ಹೇಳ್ತಾ ಇದ್ದಾರೆ, ನನಗೆ ಇವರನ್ನ ಕಂಡ್ರೆ ಬಂದ ದಿನ ಆಗಿರಲಿಲ್ಲ, ಆದರೆ ಈಗ ಎಲ್ಲರ ಹತ್ರನೂ ಇವರೇ ಹೋಗಿಬಿಟ್ಟು ನೀವು ಹಾಗೆ ನೀವು ಹೀಗೆ ಸ್ವಲ್ಪ ಸರಿ ಮಾಡ್ಕೊಳ್ಳಿ, ನಿಮ್ಮದು ಒಂದು ಮುಖವಾಡ ಥರ ಕಾಣಿಸ್ತಾ ಇದೆ, ನನಗೂ ಸಹ ಈ ಥರದ್ದೆಲ್ಲ ಹೇಳಿದ್ರು, ಅದಕ್ಕೆ ನನಗೆ ಇವಾಗ ಇವರು ತುಂಬ ಇಷ್ಟ ಆಗ್ತಾ ಇದ್ದಾರೆ. ಜಾಹ್ನವಿ, ನೀವು ಸಹ ಅವ್ರ ಮಾತನ್ನು ಕೇಳಿಬಿಟ್ಟು ಹಂಗೆ ನಡ್ಕೊಳ್ಳಿ. ಈಗ ಯಾರೇ ತಪ್ಪು ಮಾಡಿದ್ರು, ಅಶ್ವಿನಿ ತಪ್ಪು ಮಾಡಿದ್ರು ನೀವು ಧೈರ್ಯವಾಗೇ ಹೇಳಿ, ನೀವು ನಿಮ್ಮ ಒಂದು ಐಡೆಂಟಿಟಿನ ತೋರಿಸ್ಕೊಳ್ಳಿ ಅಂತ ಧ್ರುವ್ ಸಹ ತುಂಬ ಒಂದು ಜಾಹ್ನವಿಗೆ ಬುದ್ಧಿ ಹೇಳ್ತಾ ಇದ್ದಾರೆ. ಈಗಲೂ ಇನ್ನೂ ಮಾತಾಡ್ತಾ ಇದ್ದಾರೆ ಅಶ್ವಿನಿ ಗೌಡ ಮತ್ತು ರಘು. ಅದೇನೇನು ಮಾತಾಡ್ತಾ ಇದ್ದಾರೆ ಸ್ವಲ್ಪ ಮ್ಯೂಟ್ ಮಾಡಿ ಮಾಡಿ ಹಾಕ್ತಾ ಇರೋದ್ರಿಂದ ಗೊತ್ತಾಗ್ತಾ ಇಲ್ಲ. ಈಗ ರಾಶಿಕಾ ಪುಳಿಯೋಗರೆ ಮಾಡಿದ್ದಾಳೆ. ಬ್ರೇಕ್ಫಾಸ್ಟ್ ಕೆಲಸ ಅವಳದಾಗಿರೋದ್ರಿಂದ ರಾಶಿಕಾ ಪುಳಿಯೋಗರೆ ಮಾಡಿದ್ದಾಳೆ. ಎಲ್ಲರೂ ತಿಂತಾ ಇದ್ದಾರೆ, ಗಿಲ್ಲಿ ತಿಂತಾ ಇದ್ದಾರೆ, ಮತ್ತು ಕಾವ್ಯ ತಿಂತಾ ಇದ್ದಾರೆ, ಹಾಗೆ ರಿಷಾ ತಿಂತಾ ಇದ್ದಾಳೆ. ಎಲ್ಲರೂ ಬ್ರೇಕ್ಫಾಸ್ಟ್ ಮಾಡ್ತಾ ಇದ್ದಾರೆ. ಆದರೆ ಅಶ್ವಿನಿ ಗೌಡ ಇನ್ನೂ ಎದ್ದು ಬಂದಿಲ್ಲ. ಈಗ ರಘುವಿನ ಜೊತೆ ಮಾತುಕತೆ ಆಯಿತು. ಈಗ ಸೂರಜ್ನ ಇಟ್ಕೊಂಡ್ಬಿಟ್ಟಿದ್ದಾಳೆ. ಸೂರಜ್ಗೆ ಅದೇನೇನು ತಲೆ ತುಂಬ್ತಾ ಇದ್ದಾಳೋ ಗೊತ್ತಿಲ್ಲ. ಫಸ್ಟು ಸ್ಟಾರ್ಟಿಂಗಲ್ಲಿ ನೀವೇನು ಮಾಡ್ತಾ ಇರೋದು, ಯಾವ ಊರು, ಎಲ್ಲಿ, ಯಾವ ಕಂಪ್ನಿಯಲ್ಲಿ ಕೆಲಸ ಮಾಡ್ತಾ ಇದ್ದೀರಾ ಎಲ್ಲವನ್ನು ತಿಳ್ಕೊಂಡಾಯಿತು ಸೂರಜ್ ವಿಷಯವಾಗಿ. ಈಗ ಅಶ್ವಿನಿ ವಿಷಯ ಏನೇನಿದೆ ಅದನ್ನು ಮಾತಾಡ್ತಾ ಇರೋದ್ರಿಂದ ಸ್ವಲ್ಪ ಮ್ಯೂಟ್ ಮಾಡಿದ್ದಾರೆ. ಈಗ ತಾನೇ ಜಾಹ್ನವಿ ಸ್ನಾನ ಮುಗಿಸ್ಕೊಂಡು ಬಂದಳು, ರೆಡಿ ಆಗೋದಕ್ಕೆ ಹೋಗ್ತಾ ಇದ್ದಾಳೆ. ಹಾಗೆ ಮಾಳು ತಲೆ ಎಲ್ಲ ಬಾಚ್ಕೊಂಡು ರೆಡಿ ಆಗ್ತಾ ಇದ್ದಾರೆ ಮಾಳು.
ಹಾಗೆ ಎಲ್ಲರೂ ಅವರ ಕೆಲಸ ಮಾಡಿ ಮುಗಿಸ್ಕೊಳ್ತಾ ಇದ್ದಾರೆ, ಬ್ರೇಕ್ಫಾಸ್ಟು ಮಾಡ್ಕೊಳ್ತಾ ಇದ್ದಾರೆ. ಇಷ್ಟು ಟೈಮ್ ಆಗಿದೆ. ಇನ್ನೂ ಅಶ್ವಿನಿ ಗೌಡ ಮಾತಂತೂ ಮುಗಿಸಿಲ್ಲ. ಏಕೆಂದರೆ ಅವಳು ಏನೇನು ಅಂದ್ಕೊಂಡಿದ್ದಾಳೆ ಎಲ್ಲವನ್ನ ಹೇಳಿ ಮುಗಿಸ್ಬೇಕಲ್ವಾ. ಅವಳ ವಿಷಯವಾಗಿ ಯಾರೂ ತಪ್ಪು ತಿಳ್ಕೊಳ್ಬಾರ್ದು, ಅವಳ ಬಗ್ಗೆ ಎಲ್ಲರೂ ಒಳ್ಳೆ ಅಭಿಪ್ರಾಯ ಪಡ್ಕೊಳ್ಬೇಕು, ಮೂಡಿಸ್ಕೊಳ್ಬೇಕು, ಒಳ್ಳೆ ಅಭಿಪ್ರಾಯವನ್ನು ಮೂಡಿಸ್ಕೊಳ್ಬೇಕು ಅನ್ನೋ ಒಂದು ಐಡಿಯಾ ಮಾಡಿಕೊಂಡು ರಘು ಮತ್ತು ಸೂರಜ್ ಜೊತೆ ಮಾತಾಡ್ತಾ ಇದ್ದಾಳೆ. ಇನ್ನು ರಿಷಾ ಕೈಗೆ ಸಿಕ್ಕಿಲ್ಲ. ರಿಷಾ ಯಾಕೆ ಕೈಗೆ ಸಿಕ್ಕಿಲ್ಲ ಅಂದರೆ, ಇಲ್ಲಿ ಬೇರೆ ಮೆಂಬರ್ಸ್ ಇದ್ದಾರಲ್ವ, ಅವ್ರ ತಪ್ಪೇನು, ನೀವು ಹೆಂಗೆ ಸರಿ ಮಾಡ್ಕೊಳ್ಬಹುದು ಇದನ್ನೆಲ್ಲ ಅಂತ ಹೇಳಿ ಎಲ್ಲರ ಹತ್ರನೂ ಹೇಳ್ಕೊಂಡು ಬರ್ತಾ ಇರೋದ್ರಿಂದ ರಿಷಾ ಇನ್ನೂ ಅಶ್ವಿನಿ ಕೈಗೆ ಸಿಕ್ಕಿಲ್ಲ. ಸಿಗೋದು ಇಲ್ಲ ಅನಿಸುತ್ತೆ. ಏಕೆಂದರೆ ಅವಳು ಸ್ವಲ್ಪ ಅಶ್ವಿನಿ ಮೇಲೆ ತುಂಬ ಕೋಪ ಇಟ್ಕೊಂಡಿದ್ದಾಳೆ. ಅದರಿಂದ ಅವಳ ಮಾತನ್ನು ಸಿಕ್ಕಿ ಏನಾದರೂ ಮಾತಾಡಿದ್ರೂ ಸಹ ಅಶ್ವಿನಿ ಮಾತನ್ನು ಏನು ನಂಬೋ ಥರ ಇಲ್ಲ ರಿಷಾ. ನೋಡೋಣ ಮುಂದೆ ಏನಾಗುತ್ತೆ ಅಂತ. ಈ ದಿನ ಎಲ್ಲರೂ ಸ್ನಾನ ಮಾಡಿಕೊಂಡು ಆಲ್ಮೋಸ್ಟ್ ಬ್ಲ್ಯಾಕೇ ಹಾಕ್ಕೊಂಡ್ಬಿಟ್ಟಿದ್ದಾರೆ. ಸುಮಾರು ಜನ ಬ್ಲ್ಯಾಕ್ ಡ್ರೆಸ್ಸಲ್ಲಿ ಇದ್ದಾರೆ. ಹಾಗೆ ರಾಶಿಕಾನು ಸಹ ಬ್ಲ್ಯಾಕ್ ಸ್ಯಾರಿ ಹಾಕ್ಕೊಂಡಿದ್ದಾಳೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ಲು. ನಿನ್ನೆ ಸೂರಜ್ ಕ್ಯೂಟ್ ಅಂತ ಹೇಳಿ ರೋಸ್ ಕೊಟ್ಟ. ಈ ದಿನ ರಘು ಅವರು ಬ್ಲ್ಯಾಕ್ ಕಲರ್ ನಿಮಗೆ ಸೂಟ್ ಆಗತ್ತೆ ಅಂತ ಹೇಳಿ ಕಾಂಪ್ಲಿಮೆಂಟ್ ಕೊಟ್ಟಿದ್ದಾರೆ. ಸೂರಜ್ ಮತ್ತು ರಘು ಹತ್ರ ಇಬ್ಬರ ಹತ್ರನೂ ಹೊಗಳಿಸ್ಕೊಂಡ್ಬಿಟ್ಟು ರಾಶಿಕಾ. ಈ ದಿನ ಅಂತೂ ರಿಷಾ ಜಾಹ್ನವಿಗೆ ಇರೋದನ್ನೆಲ್ಲ ಹೇಳಿದ್ದಾಳೆ. ಅವಳೇನಾದರೂ ಅಂದರೆ ಜಾಹ್ನವಿ ಬುದ್ಧಿ ಕಲಿತ್ಬಿಟ್ಟು ಅಶ್ವಿನಿಯಿಂದ ಬೇರೆ ಆಗ್ತಾಳೋ ಅಥವಾ ಅಶ್ವಿನಿ ಬಾಲಾನೇ ಇಟ್ಕೊಂಡು ಓಡಾಡ್ತಾ ಇರ್ತಾಳೋ ನೋಡಬೇಕಾಗಿದೆ. ಈಗ ಲೈವ್ನಲ್ಲಿ ಏನು ನಡೀತಾ ಇದೆ ಅಂತ ಹೇಳಿದ್ರೆ, ಕೆಲವರು ತಿಂಡಿ ತಿಂದಿದ್ದಾರೆ, ಕೆಲವರು ಅರ್ಧಕ್ಕೆ ಬಿಟ್ಟು ಬಂದಿದ್ದಾರೆ. ಏಕೆಂದರೆ ಬಿಗ್ ಬಾಸ್ ಕರೆದ್ರಲ್ವಾ, ಈಗ ಎಲ್ಲ ಸೋಫಾ ಮೇಲೆ 18 ಜನನೂ ಸಹ ಕೂತ್ಕೊಂಡಿದ್ದಾರೆ. ಸಾರಿ, 17 ಜನ ಕೂತ್ಕೊಂಡಿದ್ದಾರೆ ಸೋಫಾ ಮೇಲೆ. ಈಗ ಬಿಗ್ ಬಾಸು ಏನೋ ಹೇಳ್ತಾ ಇದ್ದಾರೆ, ಅದನ್ನು ನಮಗೆ ಮ್ಯೂಟ್ ಮಾಡಿ ತೋರಿಸ್ತಾ ಇದ್ದಾರೆ. ಅದರಿಂದ ಏನು ಹೇಳ್ತಾ ಇದ್ದಾರೆ ಅಂತ ಗೊತ್ತಾಗ್ತಾ ಇಲ್ಲ. ಈಗ ಸೂರಜ್ ಅವರು ಸ್ಟೋರ್ ರೂಮ್ಗೆ ಹೋಗ್ಬಿಟ್ಟು ಏನೋ ಒಂದು ಟಾಸ್ಕ್ ಇರುತ್ತಲ್ವ, ಅದರ ವಿಷಯವಾಗಿ ಏನೋ ಒಂದು ವಸ್ತು ತಂದು ಟೇಬಲ್ ಮೇಲೆ ಇಟ್ಟಿದ್ದಾರೆ. ಏನಂತ ಗೊತ್ತಾಗ್ತಾ ಇಲ್ಲ, ಯಾಕೆಂದರೆ ಅದೇ ಆಲ್ರೆಡಿ ಹೇಳದ್ನಲ್ವ ಮ್ಯೂಟ್ ಮಾಡಿರ್ತಾರೆ ಅಂತ. ಯಾವ ಟಾಸ್ಕು ಇರಲಿಲ್ಲ. ಈಗ ನಾಮಿನೇಷನ್ ನಡೀತಾ ಇದೆ. ಅದರಿಂದ ರಾಶಿಕಾ ರಕ್ಷಿತಂಗೆ ಮತ್ತು ಕಾವ್ಯಂಗೆ ನಾಮಿನೇಟ್ ಅಂತ ಹೇಳಿ ಬರೆದುಬಿಟ್ಟು ಸ್ಟಿಕ್ಕರ್ ಇರುತ್ತೆ, ಹಣೆಗೆ ಅಂಟಿಸೋದು. ಸೊ ರಾಶಿಕಾ ಕಾವ್ಯ ಮತ್ತು ರಕ್ಷಿತಂಗೆ ಆ ಸ್ಟಿಕ್ಕರ್ನ ತೆಗೆದುಕೊಂಡು ಹಣೆಗೆ ಅಂಟಿಸ್ಬಿಟ್ಟು ಅವರಿಬ್ಬರನ್ನ ನಾಮಿನೇಟ್ ಮಾಡಿದ್ದಾರೆ. ಇನ್ನು ಜಾಹ್ನವಿ ಬಂದುಬಿಟ್ಟು ಗಿಲ್ಲಿಗೆ ಒಂದು ಸಿಲ್ಲಿ ಕಾರಣ ಕೊಟ್ಟು ನಾಮಿನೇಟ್ ಮಾಡಿದ್ದಾರೆ. ಜಾಹ್ನವಿ ಮತ್ತೊಬ್ಬರ ಹೆಸರನ್ನ ರಕ್ಷಿತಂದು ತಗೊಂಡಿದ್ದಾರೆ. ಇದರಲ್ಲೇ ಗೊತ್ತಾಗ್ತಾ ಇದೆ ನೋಡಿ, ಅವ್ರದ್ದು ಒಂದು ಏನು ಪ್ರಾಬ್ಲಮ್ ಇತ್ತು ಅದನ್ನು ಮುಂದುವರಿಸ್ಕೊಂಡು ಹೋಗ್ತಾ ಇದ್ದಾರೆ ಅನ್ನೋದನ್ನು. ಈಗ ತಾನೇ ಲೈವ್ನಲ್ಲಿ ನಾಮಿನೇಷನ್ ನಡೀತು. ಅಶ್ವಿನಿ ಗೌಡಂಗೆ 8 ಜನ ನಾಮಿನೇಟ್ ಮಾಡಿದ್ದಾರೆ, ಜಾಹ್ನವಿಗೆ 7 ಜನ ಮಾಡಿದ್ದಾರೆ, ಹಾಗೆ ಗಿಲ್ಲಿಗೆ ಒಂದು 5 ಜನ ಮಾಡಿದ್ದಾರೆ ಅನಿಸುತ್ತೆ, ರಕ್ಷಿತಂಗೆ 2 ಮಾಡಿದ್ದಾರೆ, ಸ್ಪಂದನಂಗೆ 3 ಜನ ಮಾಡಿದ್ದಾರೆ, ಹಾಂ ರಾಶಿಕಂಗೆ 2 ಮಾಡಿದ್ದಾರೆ. ನಮಗೆಲ್ಲ ಗೊತ್ತು ಅಶ್ವಿನಿ ಗೌಡ ಹೋಗೋದಿಲ್ಲ ಅಂತ, ಆದರೆ ಸ್ಪಂದನ ಮತ್ತು ರಾಶಿಕಾ, ಧ್ರುವಂತ್ಗೂ ಸಹ 3 ಜನ ಮಾಡಿದ್ದಾರೆ. ಧ್ರುವಂತ್ 3 ಜನದಲ್ಲಿ ಅದೇ ರಾಶಿಕಾ ಮತ್ತು ಸ್ಪಂದನ ಹಾಗೆ ಧ್ರುವಂತ್ 3 ಜನದಲ್ಲಿ ಒಬ್ಬರು ಹೋಗಬಹುದು ಅನಿಸುತ್ತೆ. ಜಾಹ್ನವಿನೂ ಕಳಿಸೋದಿಲ್ಲ ಮತ್ತು ಗಿಲ್ಲಿನೂ ಕಳಿಸೋದಿಲ್ಲ, ಹಾಗೆ ರಕ್ಷಿತನ್ನು ಕಳಿಸೋದಿಲ್ಲ, ಅಶ್ವಿನಿ ಗೌಡನಂತೂ ಮೊದಲಾಗಿ ಕಳಿಸೋದೇ ಇಲ್ಲ ಅಂತ ಎಲ್ರಿಗೂ ಗೊತ್ತಿರೋ ವಿಷಯನೇ ಅಲ್ವಾ. ನೋಡೋಣ. ಹೀಗೆ 8 ಜನ ನಾಮಿನೇಷನ್ ಮಾಡಿರೋದ್ರಿಂದ ಅಶ್ವಿನಿ ಗೌಡಂಗೆ ಸ್ವಲ್ಪ ಅವಮಾನ ಆಗೇ ಇರುತ್ತೆ. ಏಕೆಂದರೆ ಅವಳು ನಾನೇ ಒಂದು ಮೇಲು, ನನ್ನ ಮಾತನ್ನು ಎಲ್ಲರೂ ಕೇಳ್ತಾರೆ, ನಂದೇ ನಡೆಯುತ್ತೆ ಅಂತೆಲ್ಲ ಅಂದ್ಕೊಂಡಿರ್ತಾಳೆ. ಈಗಲೂ ಸಹ ಆ ಒಂದು ಜಂಬ ಆಗಲಿ ದುರಹಂಕಾರ ಆಗಲಿ ಅವಳು ಬಿಟ್ಟಿಲ್ಲ, ಇನ್ನೂ ಜಾಸ್ತಿನೇ ಆಗ್ತಾ ಹೋಗ್ತಾ ಇದೆ. ಅದರಿಂದ ಈ ದಿನ ಎಲ್ಲರೂ ಸಹ ನಾಮಿನೇಷನ್ ಮಾಡಿರೋದ್ರಿಂದ ಒಂದು ಅವಳಿಗೆ ಗೊತ್ತು ಅವಳು ಎಲಿಮಿನೇಷನ್ ಆಗಲ್ಲ ಅಂತ ಗೊತ್ತು, ಆದರೆ ಒಂದು ಅವಮಾನ ಅಂತೂ ಖಂಡಿತ ಆಗೇ ಇರುತ್ತೆ ಈ ದಿನ ಅಲ್ವಾ.